ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಏಳನೇ ತರಗತಿ
ಭಾಗ 2 ಪರಿವಿಡಿ ಗಮನಿಸಿ. ಮೊದಲಿಗೆ ಇತಿಹಾಸವಿದೆ, ಎರಡನೆಯದು ಪೌರನೀತಿ, ಮೂರನೆಯದು ಭೂಗೋಳ ವಿಜ್ಞಾನವಿದೆ. ನಾವೀಗ ಮಕ್ಕಳೇ
ಇತಿಹಾಸ ವಿಭಾಗದಲ್ಲಿ ಬರುವಂತಹ 21ನೇ ಪಾಠ ವಿವಿಧ ಕ್ಷೇತ್ರಗಳ ಮುನ್ನಡೆ, ಅಧ್ಯಾಯ 21 ವಿವಿಧ ಕ್ಷೇತ್ರಗಳ ಮುನ್ನಡೆ. ಈ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಈ ಪಾಠದ ಪ್ರಶ್ನೋತ್ತರಗಳನ್ನು ಸದುಪಯೋಗಪಡಿಸಿಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಭ್ಯಾಸಗಳು, ಪ್ರಶ್ನೆಗಳನ್ನು ಗಮನಿಸಿ. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. 1ರಿಂದ 4 ಪ್ರಶ್ನೆಗಳಿದ್ದಾವೆ. ಎರಡನೇ ಮೇನ್ ಅಂದರೆ ಸೆಕೆಂಡ್ ಮೇನ್, 2 ಅಥವಾ 3 ವಾಕ್ಯಗಳಲ್ಲಿ 1ರಿಂದ 7 ಪ್ರಶ್ನೆಗಳಿದ್ದಾವೆ.
ಉತ್ತರಿಸಿರಿ.
ಮೊದಲಿಗೆ ಅಭ್ಯಾಸಗಳು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಬೆಂಗಳೂರನ್ನು ಡ್ಯಾಶ್ ನಗರ ಎಂದು ಕರೆಯುತ್ತಾರೆ. ಉತ್ತರ ಇಲ್ಲಿ ಚಿಕ್ಕದಾಗಿದೆ ನೋಡಿ, ಸೈಬರ್ ಅಥವಾ ಸಿಲಿಕಾನ್. ಇಲ್ಲಿ ಸಿಲಿಕಾನ್ ಕೊನೆಯಲ್ಲಿ ಬರ್ದಿದ್ದೀನಿ ನೋಡಿ, ಕೊನೆಯಲ್ಲಿ ಬರ್ದಿದ್ದೇನೆ ಸಿಲಿಕಾನ್. ಬೆಂಗಳೂರನ್ನು ಸೈಬರ್ ಅಥವಾ ಸಿಲಿಕಾನ್ ನಗರ ಎಂದು ಕರೆಯುತ್ತಾರೆ. ಸೈಬರ್ ಅಂದರೆ ನೀವೆಲ್ಲ ಅಂತರ್ಜಾಲವನ್ನು, ಇಂಟರ್ನೆಟನ್ನು ಗಮನಿಸ್ತಿರಲ್ಲ, ಅದು ಸೈಬರ್. ಸಿಲಿಕಾನ್ ನಗರ ಅಂದರೆ ಮಾಹಿತಿ ತಂತ್ರಜ್ಞಾನ ನಗರ, ಇನ್ಫಾರ್ಮೇಷನ್ ಟೆಕ್ನಾಲಜಿ ನಗರ ಅಂತ ಬೆಂಗಳೂರನ್ನು ಕರೆಯಲಾಗ್ತದೆ. ಬೆಂಗಳೂರನ್ನು ಸೈಬರ್ ಅಥವಾ ಸಿಲಿಕಾನ್ ನಗರ ಎಂದು ಕರೆಯುತ್ತಾರೆ. ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಪ್ರಪಂಚದಲ್ಲಿ ಮೊಟ್ಟ ಮೊದಲ ಜೈವಿಕ ತದ್ರೂಪಿ ಸೃಷ್ಟಿಯಾದ ಪ್ರಾಣಿ ಡ್ಯಾಶ್. ಉತ್ತರ ಕುರಿ. ಕುರಿ. ಈ ಕುರಿ ಹೆಸರು ಡಾಲಿ ಅಂತ, ಡಾಲಿ. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಕರ್ನಾಟಕ ಸರ್ಕಾರವು ಡ್ಯಾಶ್ರಲ್ಲಿ ಕೈಗಾರಿಕಾ ನೀತಿ ಸ್ಥಾಪಿಸಿತು. ಉತ್ತರ 1996. ಉತ್ತರ 1996, 1996. ಕರ್ನಾಟಕ ಸರ್ಕಾರವು 1996ರಲ್ಲಿ ಕೈಗಾರಿಕಾ ನೀತಿ ಸ್ಥಾಪಿಸಿತು. ನಾಲ್ಕನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಗೃಹ ಕೈಗಾರಿಕೆಗಳೇ ದೇಶದ ಪ್ರಗತಿ ಪಥದತ್ತ ಕೊಂಡೊಯ್ಯುವ ದೀವಟಿಕೆಗಳು ಎಂದು ಹೇಳಿದವರು ಡ್ಯಾಶ್. ಉತ್ತರ ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿ. ಗೃಹ ಕೈಗಾರಿಕೆಗಳೇ ಅಂದರೆ ಗುಡಿ ಕೈಗಾರಿಕೆಗಳು, ಇಂಗ್ಲೀಷಲ್ಲಿ ಹೋಮ್ ಕಾಟೇಜ್ ಇಂಡಸ್ಟ್ರೀಸ್ ಅಂತ ಕರೀತಾರೆ. ದೇಶದಲ್ಲಿ ಪ್ರಗತಿ ಪಥದತ್ತ ಕೊಂಡೊಯ್ಯುವ ದೀವಟಿಕೆಗಳು ಅಂದರೆ ದೀಪಗಳು, ಬೆಳಕು ಅಂತಲೂ ಸಹ ಅರ್ಥ ಆಗ್ತದೆ ಎಂದು ಹೇಳಿದವರು ಮಹಾತ್ಮ ಗಾಂಧೀಜಿ. ಸೆಕೆಂಡ್ ಮೇನ್, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಸಂಪರ್ಕ ವ್ಯವಸ್ಥೆ ಎಂದರೇನು? ಸೆಕೆಂಡ್ ಮೇನ್, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ.
ಒಂದನೇ ಪ್ರಶ್ನೆ, ಸಂಪರ್ಕ ವ್ಯವಸ್ಥೆ ಎಂದರೇನು? ಈ ಪ್ರಶ್ನೆಯನ್ನು ಮೊದಲೇ ಹೇಳಿದ್ದೀನಿ, ಇನ್ನೊಂದು ಸಲನೂ ಸಹ ಹೇಳ್ತಿದ್ದೀನಿ. ಉತ್ತರ, ಒಬ್ಬರಿಂದ ಮತ್ತೊಬ್ಬರಿಗೆ ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸುದ್ದಿ ಅಥವಾ ವಿಷಯವನ್ನು ತಲುಪಿಸುವ ವಿಧಾನವನ್ನು ಸಂಪರ್ಕ ವ್ಯವಸ್ಥೆ ಎಂದು ಕರೆಯಲಾಗಿದೆ. ಸೆಕೆಂಡ್ ಕ್ವಶನ್, ಪ್ರಮುಖವಾದ ಮೂರು ಸಂಪರ್ಕ ಮಾಧ್ಯಮಗಳಾವುವು? ಉತ್ತರ, ಪ್ರಮುಖವಾದ ಮೂರು ಸಂಪರ್ಕ
ಮಾಧ್ಯಮಗಳೆಂದರೆ?
ಮೊದಲನೆಯದು ಮುದ್ರಣ ಮಾಧ್ಯಮ, ಪ್ರಿಂಟ್ ಮೀಡಿಯಾ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಎರಡನೇದು ವಿದ್ಯುನ್ಮಾನ ಮಾಧ್ಯಮ, ಎಲೆಕ್ಟ್ರಾನಿಕ್ ಮೀಡಿಯಾ. ಮೂರನೇದು ಮನರಂಜನಾ ಮಾಧ್ಯಮ, ಎಂಟರ್ಟೈನ್ಮೆಂಟ್ ಮೀಡಿಯಾ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಮೂರನೇ ಪ್ರಶ್ನೆ, ಮಾಹಿತಿ ತಂತ್ರಜ್ಞಾನ ಎಂದರೇನು? ಇಂಗ್ಲೀಷಲ್ಲಿ ಮಾಹಿತಿ ತಂತ್ರಜ್ಞಾನವನ್ನು ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತ ಕರೀತಾರೆ. ಉತ್ತರ,
ತಂತ್ರಜ್ಞಾನದ ನೆರವಿನಿಂದ ಮಾಹಿತಿಯ ಸೃಷ್ಟಿ ಮತ್ತು ಪ್ರಸರಣದ ಪ್ರಕ್ರಿಯೆಯನ್ನು ಮಾಹಿತಿ ತಂತ್ರಜ್ಞಾನ ಎನ್ನುವರು.
ನಾಲ್ಕನೇ ಪ್ರಶ್ನೆ, ಜೈವಿಕ ತಂತ್ರಜ್ಞಾನ ಇಂಗ್ಲೀಷಲ್ಲಿ
ಎಂದರೇನು? ಜೈವಿಕ ತಂತ್ರಜ್ಞಾನಕ್ಕೆ ಬಯೋಟೆಕ್ನಾಲಜಿ ಅಂತ ಕರೆಯುತ್ತಾರೆ.
ಜೈವಿಕ ತಂತ್ರಜ್ಞಾನ ಎಂದರೇನು? ಉತ್ತರ, ಜೀವಿಗಳ ಗುಣಲಕ್ಷಣಗಳನ್ನು ಬಳಸಿಕೊಂಡು ಉತ್ಪನ್ನಗಳನ್ನು ತಾಂತ್ರಿಕವಾಗಿ ಪಡೆಯುವ ಕ್ರಮವನ್ನು ಜೈವಿಕ ತಂತ್ರಜ್ಞಾನವೆನ್ನುವರು.
ಉಪಯುಕ್ತ
ಅಥವಾ ಇನ್ನೊಂದು ಆನ್ಸರ್ ಇದೆ, ಜೀವವಿಜ್ಞಾನ ಅಂದರೆ ಬಯಾಲಜಿ ಮತ್ತು ಇತರ ಮೂಲ ವಿಜ್ಞಾನಗಳ ಅಂದರೆ ಇತರ ಮೂಲ ವಿಜ್ಞಾನಗಳು ಅಂದರೆ ಕೆಮಿಸ್ಟ್ರಿ, ಫಿಸಿಕ್ಸ್, ಮೈಕ್ರೋಬಯಾಲಜಿ ಈ ರೀತಿ ಅನ್ವಯಿಕ, ಅನ್ವಯಿಕ ಅಂದರೆ ಸಂಬಂಧ ರೂಪವನ್ನು ಜೈವಿಕ ತಂತ್ರಜ್ಞಾನವೆಂದು ಕರೆಯಲಾಗ್ತದೆ. ಅರ್ಥ ಆಯ್ತಲ್ಲ ಈ ಪ್ರಶ್ನೆಗೆ ಉತ್ತರ ನಿಮಗೆಲ್ಲರಿಗೂ ಸಹ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಐದನೇ ಪ್ರಶ್ನೆ, ಜೈವಿಕ ತಂತ್ರಜ್ಞಾನದ ಪಾರ್ಕ್ ಇರುವ ಕರ್ನಾಟಕದ ಜಿಲ್ಲೆಗಳಾವುವು? ಉತ್ತರ, ಜೈವಿಕ ತಂತ್ರಜ್ಞಾನದ ಪಾರ್ಕ್ ಇರುವ ಕರ್ನಾಟಕದ ಜಿಲ್ಲೆಗಳೆಂದರೆ ಬೆಂಗಳೂರು ಮತ್ತು ಧಾರವಾಡ. ಆರನೇ ಪ್ರಶ್ನೆ, ಸಾವಯವ ಕೃಷಿ ಪದ್ಧತಿಯ ಮಹತ್ವ ತಿಳಿಸಿ. ಉತ್ತರ,
ಸಾವಯವ ಕೃಷಿ ಪದ್ಧತಿಯ ಮಹತ್ವ.
ಸಾವಯವ ಕೃಷಿ ಪದ್ಧತಿಗೆ ಆರ್ಗಾನಿಕ್ ಅಗ್ರಿಕಲ್ಚರ್ ಸಿಸ್ಟಮ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಇದರ ಮಹತ್ವವೇನು? ಪಾಯಿಂಟ್ ವೈಸ್ ಇದೆ ನೋಡಿ. ಒಂದನೆಯದು, ಸಾವಯವ ಕೃಷಿಯು ಪರಿಸರ ಸ್ನೇಹಿಯಾಗಿದೆ. ಎರಡನೆಯದು, ಸಾವಯವ ಕೃಷಿಯು ಕೃಷಿಯನ್ನು ಬೆಂಬಲಿಸುತ್ತದೆ.
ಸುಸ್ಥಿರ
ಮೂರನೆಯದು, ಇದು ಮಣ್ಣಿನ ಫಲವತ್ತತೆ ಮತ್ತು ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಸಿ
ಪರಿಸರ ಸಂರಕ್ಷಣೆ ಮಾಡುತ್ತದೆ.
ಏಳನೇ ಪ್ರಶ್ನೆ, ಮಣ್ಣಿನ ಸವಕಳಿ ಎಂದರೇನು? ಉತ್ತರ, ಗಾಳಿ, ಮಳೆ ಮತ್ತು ಪ್ರವಾಹ ಮೊದಲಾದ ನೈಸರ್ಗಿಕ ಕ್ರಿಯೆಗಳಿಂದ ಮಣ್ಣಿನ
ಫಲವತ್ತಾದ
ಮೇಲಿನ ಪದರು
ಕಳಚಿ ಹೋಗುವುದಕ್ಕೆ
ಮಣ್ಣಿನ ಸವಕಳಿ ಎನ್ನುತ್ತಾರೆ. ಮಣ್ಣಿನ ಸವಕಳಿಗೆ ಸಾಯಿಲ್ ಎರೋಷನ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಮಣ್ಣು ಹಾಳಾಗೋದು, ಮಣ್ಣು ಕೊಚ್ಚಿ ಹೋಗೋದಕ್ಕೆ ಮಣ್ಣಿನ ಸವಕಳಿ ಅಂತ ಕರೀತಾರೆ.
ಇದುವರೆಗೂ ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ ಪಾಠದ
ಅಭ್ಯಾಸಗಳಲ್ಲಿ ಒಂದನೆಯದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಈ ಪ್ರಶ್ನೆಗಳಿಗೆ
ಉತ್ತರಗಳನ್ನು ನೀವೆಲ್ಲರೂ ತಿಳಿದುಕೊಂಡಿದ್ದೀರಿ. ಸೆಕೆಂಡ್ ಮೇನ್, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. 1ರಿಂದ 7 ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿದುಕೊಂಡಿದ್ದೀರಿ. ಈ ವಿಡಿಯೋವು ತಮಗೆಲ್ಲರಿಗೂ ಸಹ ಉಪಯೋಗವಾಗಲೆಂದು ತಮಗೆ ವಿನಂತಿಸಿಕೊಳ್ಳುತ್ತೇನೆ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.